ತುಮಕೂರು ಜಿಲ್ಲೆಯ ದಲಿತ ಚಳುವಳಿಯ ಚಾರಿತ್ರಿಕ ಅಧ್ಯಯನಕ್ಕೆ ತುಮಕೂರು ವಿಶ್ವವಿದ್ಯಾಲಯದಿಂದ ಪಿಎಚ್ಡಿ ಪದವಿ ಪಡೆದ ಯುವ ಮುಖಂಡರು ಹಾಗೂ ಸ್ನೇಹಜೀವಿ ಕೊಟ್ಟ ಶಂಕರ್ ಅವರಿಗೆ ಕೊಟ್ಟ ಶಂಕರ್ ಸ್ನೇಹ ಬಳಗದಿಂದ ಅಭಿನಂದನಾ ಕಾರ್ಯಕ್ರಮವನ್ನ ಶಿರಾನಗರದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನದಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶಿರಾ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಟಿಬಿ ಜಯಚಂದ್ರ ಅವರು ಹಾಗೂ ಕಾರ್ಯಕ್ರಮದ ರೂವಾರಿ ಕೊಟ್ಟ ಶಂಕರ್ ಅವರು ಹಾಗೂ ಜಿಲ್ಲೆಯ ದಲಿತ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಮತ್ತು ಕೊಟ್ಟ ಗ್ರಾಮಸ್ಥರು ಭಾಗವಹಿಸಿದ್ರು. ನಮ್ಮ ಬಹುಜನ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಇವತ್ತು ಇವ ಎಕ್ಸ್ ಹೊಸ ಹೊಸ ಎಕ್ಸ್ಟೆನ್ಷನ್ ಎಲ್ಲ ಬರ್ತಾ ಇದೆ. ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ರಿಂದ ಇವು ನಾವೆಲ್ಲರೂ ಕೂಡ ಒಂದು ಕಡೆ ಸೇರೋದಕ್ಕೆ ಸಾಧ್ಯ ಆಗಿದೆ. ಬಹುಶಃ ಇವತ್ತು ನಮ್ಮ ಕಲ್ಕೋಟೆ ಲಿಂಗರಾಜು, ಮಣಿ, ರಾಜಣ್ಣ ಅವರೆಲ್ಲ ಭಾಳ ಕ್ರಿಯಾಶೀಲವಾಗಿ ತೊಡಗಿಸ್ಕೊಂಡು ಇದೊಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಕಾರ್ಯಕ್ರಮ ಮಾಡಿರೋದ್ರಿಂದ ಇವತ್ತು ಕೊಟ್ಟ ಶಂಕರ್ಗೆ ಇವತ್ತು ನಮ್ಮೆಲ್ಲ ನಮ್ಮೆಲ್ಲರ ಭಾವನೆಗಳನ್ನು ಹಂಚ್ಕೊಳ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದಾನೆ. ಅವನು ಇನ್ನೂ ಎತ್ತರಕ್ಕೆ ಬೆಳೀಲಿ, ಆ ಥರ ಶಕ್ತಿಯನ್ನು ಅವನ್ನ ಬೆಳೆಸುವಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಸೇರಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಅವರ ಪುಸ್ತಕವನ್ನು ಏನು ಬರೆದಿದ್ದಾರೆ ಅಂತಕ್ಕಂಥದ್ದನ್ನು ನಾನು ಓದಿ ಅರ್ಥ ಮಾಡ್ಕೊಳ್ಬೇಕು, ಅದಕ್ಕೋಸ್ಕರ ನಾನು ಕಾತರರಾಗಿದ್ದೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈಗ ಇನ್ನು ಅದು ಬರೋದಕ್ಕಿಂತ ಮುಂಚೆನೇ ನಾವೊಂದು ಸನ್ಮಾನವನ್ನು ಇವತ್ತು ನಮ್ಮೆಲ್ಲ ಸ್ನೇಹಿತರೆಲ್ಲರೂ ಕೂಡ ಸೇರಿ ಮಾಡಿದ್ದಾರೆ. ಬಹುಶಃ ಈ ರೀತಿಯಾದಂಥ ಪ್ರೋತ್ಸಾಹ ಕೊಟ್ಟಾಗ ಮಾತ್ರ ಒಬ್ಬ ವ್ಯಕ್ತಿ ಮುಂದೆ ಬರೋದಕ್ಕೆ ಸಾಧ್ಯ ಆಗ್ತದೆ. ಯಾವುದೇ ಯಾವುದೇ ವಿಚಾರದಲ್ಲಾಗಲಿ ಇವತ್ತು ಡಾಕ್ಟ್ರೇಟನ್ನು ಪಡೆತಕ್ಕಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ರಾಜ್ಕುಮಾರ್ ಅವ್ರಿಗೂ ಕೂಡ ಒಂದು ಪ ಡಾಕ್ಟ್ರೇಟನ್ನು ಕೊಡಬೇಕಾದಾಗ ಬಹುಶಃ ಅದಕ್ಕಿಂತ ಒಬ್ಬ ಬೇರೆ ನಟನ ನೋಡೋದಕ್ಕೆ ತಾವು ಸಾಧ್ಯ ಇರಲಿಲ್ಲ. ಹಾಗಾಗಿ ಅವ್ರಿಗೆ ಡಾಕ್ಟ್ರೇಟ್ ಸಿಕ್ತು. ಹಾಗಾಗಿ ಇವತ್ತು ಮಾಡಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಇವತ್ತು ಅವರ ವಿಚಾರ, ಆ ವಿಚಾರಕ್ಕೆ ಹಿನ್ನೆಲೆಯಲ್ಲಿ ಇವತ್ತು ಡಾಕ್ಟ್ರೇಟ್ ಸಿಗೋದಕ್ಕೆ ಸಾಧ್ಯ ಆಗಿದೆ. ಅದು ತುಮಕೂರು ವಿಶ್ವವಿದ್ಯಾನಿಲಯದಲ್ಲಿ ಸಿಕ್ಕಿ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಸೇರಿ ಅಭಿನಂದನೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಸೇರಿದ್ದೇವೆ, ಅಭಿನಂದಿಸಿದ್ದೇವೆ. ದೇವರೆಲ್ಲರೂ ಕೂಡ ಅವ್ರಿಗೆ ಒಳ್ಳೆ ಒಳ್ಳೇದು ಮಾಡಲಿ. ಮತ್ತು ಯಾವತ್ತೂ ಕೂಡ ನಿಮ್ಮ ಶಕ್ತಿ ಏನಿದೆ, ನಿಮ್ಮ ವಿದ್ವತ್ತೇನಿದೆ, ಅದೆಲ್ಲದೂ ಕೂಡ ಸಮಾಜದ ಅನೇಕ ಆಯಾಮಗಳಿದ್ದಾವೆ, ಅದನ್ನು ಬಳಸ್ಕೊಳ್ಳೋದಕ್ಕೆ ಬಳಸ್ಕೊಳ್ತಕ್ಕಂಥ ಕೆಲಸವನ್ನು ಮುಂದೆ ನಾವೆಲ್ಲರೂ ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಶುಭವನ್ನು ಕೋರಿ ಶುಭಕಾಮನೆಗಳನ್ನು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಮತ್ತೆ ಬಹಳ ಮುಖ್ಯವಾಗಿ ಆ, ಶಂಕರ್ ಅವರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಇವತ್ತಿನ ನೆರೆದಿರ್ತಕ್ಕಂಥ ಅಪಾರ ಜನಸಂಖ್ಯೆ ಅವರ ಮೇಲಿರ್ತಕ್ಕಂಥ ಅಭಿಮಾನ ಸಾಕ್ಷೀಕರಿಸುತ್ತೆ.
ಬಹಳ ಮುಖ್ಯವಾಗಿ ಕೊಟ್ಟ ಅಂತ ಒಂದು ಸಣ್ಣ ಗ್ರಾಮದಿಂದ ಹುಟ್ಟಿ ಇವತ್ತು ಪಿ ಎಚ್ ಡಿ ಪಡಿತಕ್ಕಂಥ ಪ್ರಯತ್ನ ಅಂತಕ್ಕಂಥದ್ದು ಬಹಳ ದೊಡ್ಡದೇ.
ಇಲ್ಲೇ ಹಿಡ್ಕ ಒಂಚೂರು ಇಷ್ಟೇ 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 ಫ್ರೇಮ್ ಬರ್ಬೇಕು.
ಯಾಕೆಂದ್ರೆ ನಾವೆಲ್ಲರೂ ಕೂಡ ಸ್ವಾತಂತ್ರ್ಯ ಬಂದ ಮೇಲೆ, ಈ ಸಂವಿಧಾನ ಬಂದ ಮೇಲೆ ನಾವೆಲ್ಲರೂ ಕೂಡ ಶಿಕ್ಷಣ ಪಡೆಯಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶದಲ್ಲಿದ್ದಂಥ ಶಿಕ್ಷಣದ ಸರಾಸರಿ ಏನಪ್ಪ ಅಂದ್ರೆ ಶೇಕಡ ಹನ್ನೆರಡರಷ್ಟು. ಅದು ಯಾರು ಕೇವಲ ಉಳ್ಳ ಅಂದ್ರೆ ಎಲೈಟ್ ಗ್ರೂಪ್ ಅಂತ ಏನ್ ಕರಿತೀವಲ್ಲ, ಆ ಸಮುದಾಯಗಳು ಮಾತ್ರ ಶಿಕ್ಷಣ ಪಡಿತಾ ಇದ್ದಂಥದ್ದು. ಇವತ್ತು ದೇಶದಲ್ಲಿ ಎಪ್ಪತ್ತೈದಕ್ಕಿಂತ ಹೆಚ್ಚು ಅಕ್ಷರಸ್ಥರ ಸಂಖ್ಯೆ ಇದೆ. ಅದಕ್ಕೆ ಕಾರಣ ಈ ದೇಶದ ಸಂವಿಧಾನ ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಆಮೇಲೆ ಇಮಿಡಿಯೇಟ್ಲಿ ಇವತ್ತು ಡಿಸೈಡ್ ಮಾಡಿ ನಾಳೆ ಕಾರ್ಯಕ್ರಮ ಮಾಡಿದಂತ, ಅವತ್ತು ಉಡುಪಿ ಸಮೃದ್ಧಿ ಗ್ರ್ಯಾಂಡಲ್ಲಿ ಮಾಡಿದಂಥ ನಮ್ಮ ಸ್ನೇಹಿತರು ರಾಜು, ಗೋಪಾಲ್, ಎಲ್ಲ ಸ್ನೇಹಿತರೆ, ನಮ್ಮ ಕುಟುಂಬದ ಎಲ್ಲ ಸದಸ್ಯರೇ, ಬಹಳ ಸಂದರ್ಭದಲ್ಲಿ ಇದೇ ಮೊದಲ ಬಾರಿಗೆ ಅವರು ನನ್ನ ನಮ್ಮ ವೇದಿಕೆಯಲ್ಲಿ ಫಸ್ಟ್ ಟೈಮ್ ನಮ್ಮ ಫ್ಯಾಮಿಲಿಯವ್ರು ಬಂದಿರೋದು ಇದೇ ಫಸ್ಟ್ ಟೈಮ್. ನನ್ನೆಲ್ಲ ಕುಟುಂಬದವರೇ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಸಹೋದರ ಕಲ್ಕೋಟೆ ಲಿಂಗರಾಜ್ ಅವರೇ, ರಾಮರಾಜ್ ಅವರೇ, ಜಯರಾಮ್ ಕೃಷ್ಣ ಅವರೇ, ನವೀನ್ ಕುಮಾರ್ ಅವರೇ, ಹೇಮಂತ್ ಅವರೇ, ಅಂಜನ್ ಅವರೇ, ಬಹಳ ಸಂದರ್ಭದಲ್ಲಿ ನಾನೆಲ್ಲ ಕಡೆ ರಾಜ್ಯದ ಬಹುತೇಕ ಎಲ್ಲ ಭಾಗಗಳಲ್ಲಿ ಕೂಡ ವಿಶೇಷ ಭಾಷಣಕಾರರಾಗಿ ಮಾತಾಡಿದ್ದೀನಿ. ಆದರೆ ಇವತ್ತು ಈ ಕಾರ್ಯಕ್ರಮದ ಬಹಳ ಮುಖ್ಯ ಕೇಂದ್ರ ಬಿಂದುಗಳೇನೆಂದ್ರೆ ನಮ್ಮೂರಿನ ಜನ, ನಮ್ಮ ಕೊಟ್ಟದಿಂದ ಬಹಳ ಜನ ಬಂದಿದ್ದಾರೆ. ಅವರೆಲ್ಲರ ಪಾದಗಳಿಗೆ ನಮಸ್ಕಾರ ಹೇಳಿ, ಈ ವೇದಿಕೆ ನಾನು ನೋಡ್ತಂಗೆ ನಮ್ಮ ಲಿಂಗಣ್ಣ ಮತ್ತು ನವೀನ್ ಅವರು ಬಹಳ ಪ್ರಜ್ಞಾಪೂರ್ವಕವಾಗಿ ಎಲ್ಲ ಜಾತಿ ಮತ್ತು ಎಲ್ಲ ಪಕ್ಷದವರು ಈ ಇನ್ವಿಟೇಷನ್ ಇರಂಗ್ ನೋಡ್ಕೊಂಡಿದ್ದಾರೆ. This is the original secularism, ಇದೇ ನಿಜವಾದ ಜಾತ್ಯತೀತ್ವ.
ತಾವೆಲ್ಲರೂ ಕೂಡ ಒಂದು ಐತಿಹಾಸಿಕ ಸನ್ನಿವೇಶಕ್ಕೆ ಸಾಕ್ಷಿಯಾಗಲಿಕ್ಕೆ ತಾವೆಲ್ಲರೂ ಈ ನೆಲದ ಯುವಕರು, ಶಿಕ್ಷಣದಲ್ಲಿ ಕ್ರಾಂತಿಯನ್ನು ಮಾಡಿದಂಥವ್ರು, ತುಮಕೂರು ವಿ ವಿ ಸದಸ್ಯರಾಗಿದ್ದಂಥವ್ರು, ಶಿಕ್ಷಣದಲ್ಲಿ ಅತಿ ಹೆಚ್ಚು ಉನ್ನತ ಸ್ಥಾನಕ್ಕೆ ಹೋಗಿ ತುಮಕೂರು ಜಿಲ್ಲೆಯಲ್ಲಿ ದಲಿತ ಚಳು ಚಳುವಳಿಗಳ ಹುಟ್ಟು ಆರಂಭ ಹೇಗಾಯಿತು, ಅದರ ಹೋರಾಟ ಏನು, ರೂಪುರೇಷೆಗಳೇನು, ಆ ಚಳುವಳಿಯಲ್ಲಿ ಯಾರು ಹೋರಾಟ ಮಾಡಿದ್ರು, ಹೇಗೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿ ಅದರಲ್ಲೇ ಪಿ ಎಚ್ ಡಿ ತಗೊಂಡು ಡಾಕ್ಟರೇಟ್ ಪಡೆದು ಈ ದಿನ ನಮ್ಮ ಮುಂದೆ ಈ ತಾಲೂಕಿನ ಈ ನೆಲದ ಹೆಮ್ಮೆಯ ಪ್ರತೀಕವಾಗಿ ಕೂತಿದ್ದಾರೆ. ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಅಚ್ಚುಮೆಚ್ಚಿನ ಸದಾ ಹಸನ್ಮುಖಿಯಾಗಿ ಯಾರು ಯಾವುದೇ ಕಾರ್ಯಕ್ರಮ ಕರೆದು ನಗರತ್ತ ಭಾಗವಹಿಸುವ ನಮ್ಮ ಶಂಕರಣ್ಣನವರಿಗೆ ಅಭಿನಂದನೆಗಳು. ಶುಭವಾಗಲಿ, ನಿಮ್ಮ ಸಾಧನೆ ಹೀಗೆ ಮುಂದುವರಿಯಲಿ. ನಿಮ್ಮ ಒಂದು ಸಾಧನೆಗೆ ಈ ಜಗತ್ತು ಕಂಡ, ಈ ಜಗತ್ತು ಇರೋ ತನಕ ಇರುವ, ಪಂಚಭೂತಗಳು ಇರೋ ತನಕ ಇರುವ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದ ಜೊತೆಗೆ ಎಲ್ಲರ ಒಂದು ಆಶೀರ್ವಾದ ಕೂಡ ನಿಮ್ಮ ಮೇಲಿರುತ್ತೆ. ಇನ್ನೂ ಹೆಚ್ಚಾಗಿ ನೀವು ಬೆಳಿಬೇಕು ಅಂತ ನಾನು ಕೂಡ ಈ ವೇದಿಕೆ ಮೂಲಕ ತಮ್ಮಲ್ಲಿ ಅತ್ಯಂತ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಾವೆಲ್ಲರೂ ಕೂಡ ಆ ಸ್ಥಾನಮಾನ, ಯಾಕಂದ್ರೆ ಶಿಕ್ಷಣ ಪಡೆದ್ರೆ ನಾವು ಕೊಡೋ ಗೌರವ ಅಂಬೇಡ್ಕರ್ಗೆ ಅದೇನೆ. ಅವ್ರು ಹೇಳೋದು ಮುಖ್ಯವಾಗಿ ಶಿಕ್ಷಣ ಪ್ರತಿಯೊಬ್ಬರು, ಯಾಕಂದ್ರೆ ಹೆಚ್ಚು ವಿಶೇಷವಾಗಿ ಅಹಿಂದ ವರ್ಗ, ಅಹಿಂದ ವರ್ಗ ನಾವು ಶಿಕ್ಷಣನ ಕಡಿಮೆ, ಯಾಕಂದ್ರೆ ನಮ್ಮ ನಮ್ಮ ಮಕ್ಕಳು ಶಿಕ್ಷಣದಲ್ಲಿ ಕಡಿಮೆ ಇರ್ತಾರೆ. ಈ ಒಂದು ವಿಚಾರದಲ್ಲಿ ನಮ್ಮ ಕೊಟ್ಟ ಶಂಕರ್, ಯಾಕಂದ್ರೆ ಪಿ ಎಚ್ ಡಿ ಮಾಡಿರೋದು ನಮ್ಮ ತಾಲೂಕಲ್ಲಿ ತುಂಬಾ ಕಡಿಮೆ ಜನ, ಅದರಲ್ಲಿ ಈಗ ಕೊಟ್ಟ ಶಂಕರ್ ಕೂಡ ಒಬ್ರು. ನಾನೊಂದು ಕೊಟ್ಟ ಶಂಕರ್ ಅವರಲ್ಲಿ ಒಂದು ಮನವಿ ಕೂಡ ಮಾಡ್ಕೊತೀನಿ, ಏನಂದ್ರೆ ಅವರು ಏನಾದ್ರು ಮಾಡಿ ಮುಂದಿನ ದಿವಸಗಳಲ್ಲಿ ನಮ್ಮ ಶಿರಾ ತಾಲೂಕಲ್ಲಿ ಮಿನಿಮಮ್ ಒಂದು ಐವತ್ತು ಜನಕ್ಕೆ ಪಿ ಎಚ್ ಡಿ ಕೊಡಿಸ್ಬೇಕು ಅವರ ಒಂದು ಇದರಲ್ಲಿ. ಅವಾಗ ಅವರು ಅಂಬೇಡ್ಕರ್ಗೆ ಕೊಡುವಂತ ಗೌರವ ಅಂತ ನಾನು ಕೂಡ ಭಾವಿಸ್ತೇನೆ. ನಾವು ಅವ್ರ ಜೊತೆಗಿರ್ತೀವಿ ಎಲ್ಲ ವಿಚಾರದಲ್ಲೂ.